Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಲಿಕಾನ್ ಸಿಟಿಗೆ ಬಹಳಷ್ಟು ಹೆಸರಿರುವಂಥದ್ದು. ಗಾರ್ಡನ್ ಸಿಟಿ ಆಗಿರ್ಬೋದು, ಕಾಸ್ಮೋ ಸಿಟಿ ಆಗಿರ್ಬೋದು, ಬಿಸ್ನೆಸ್ ಸಿಟಿ ಆಗಿರ್ಬೋದು, ಹೀಗೆ ನಾನಾ ಹೆಸರುಗಳನ್ನು ಇಟ್ಟುಕೊಂಡಿರುವಂತಹ ಸಿಟಿ, ಇಡೀ ದೇಶಾದ್ಯಂತ ಒಂದು ಹೆಸರುವಾಸಿಯಾಗಿರುವಂತಹ ಸಿಟಿ ಹೇಳ್ಬೋದು. ಆದರೆ ಬೆಂಗಳೂರು ಸಿಟಿ ಎಷ್ಟು ಸೇಫ್ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗಿರುವಂಥದ್ದು. ಯಾಕಂದರೆ ರಾಬ್ರಿ ನಡೆದಿದೆ, ಈ ರಾಬ್ರಿಯಲ್ಲಿ ಕೋಟಿ ಕೋಟಿ ಹಣ ಕೂಡ ಕದ್ದುಕೊಂಡು ರಾಬ್ರಿ ಮೆಂಬರ್ಸ್ ಹೋಗಿರುವಂಥದ್ದು. ಸೊ ಹೀಗಾಗಿ ಪ್ರತಿಯೊಂದು ಉದ್ಯಮ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಪ್ರತಿಯೊಂದು ವಿಚಾರಕ್ಕೆ ಕೂಡ ದುಡ್ಡಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಜನ ಹಣವನ್ನು ತೆಗೆದುಕೊಂಡು ಹೋಗ್ತಾರೆ ಅಥವಾ ಅಮೂಲ್ಯ ವಸ್ತುಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಈ ಸಂದರ್ಭದಲ್ಲಿ ಇದನ್ನು ತೆಗೆದುಕೊಂಡು ಹೋಗುವಾಗ ತಾವು ಎಷ್ಟು ಸೇಫ್ ಆಗಿರ್ತೀವಿ ಅನ್ನೋ ಪ್ರಶ್ನೆ ಕೂಡ ಈಗ ಎದ್ದೇಳಿರುವಂಥದ್ದು. ಯಾಕಂದ್ರೆ ನಿನ್ನೆ ನಡೆದ ಘಟನೆ ಒಂದು ಮಾತ್ರವಲ್ಲ, ಸಿಲಿಕಾನ್ ಸಿಟಿಯಲ್ಲಿ ಈ ತರದ ಘಟನೆಗಳು ದಿನೇ ದಿನೇ ಬೆಳಕಿಗೆ ಬರ್ತಾ ಇರುವಂಥದ್ದು. ಹಾಗಾದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಪ್ರತಿದಿನ ಗಸ್ತು ತಿರುಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ನಡೆಯುವಂತಹ ರಾಬ್ರಿ ಬಗ್ಗೆ ಯಾಕೆ ಇಂಟು ಸಿಗ್ತಾ ಇಲ್ಲ ಅನ್ನೋ ಪ್ರಶ್ನೆ ಕೂಡ ಈಗ ಉದ್ಭವ ಆಗ್ತಾ ಇರುವಂಥದ್ದು. ಹಾಗಾದ್ರೆ ಇದ್ರ ಬಗ್ಗೆ ಸಾರ್ವಜನಿಕರು ಏನ್ ಹೇಳ್ತಾರೆ, ಬೆಂಗಳೂರಲ್ಲಿ ನೆಲೆಸಿರುವಂತಹ ಸಾರ್ವಜನಿಕರ ಒಪಿನಿಯನ್ ಏನು ಅನ್ನೋದನ್ನ ಕೇಳ್ಕೊಂಡು ಬರೋಣ. ನಿನ್ನೆ ನಡೆದಂತಹ ರಾಬ್ರಿ ಆಗಿರ್ಬೋದು, ಸೊ ಸಿಲಿಕಾನ್ ಸಿಟಿಯಲ್ಲಿ ಇದೊಂದೇ ಅಲ್ಲ, ಈ ಹಿಂದೆ ಕೂಡ ಇದೇ ರೀತಿಯಾದಂತಹ ಬಹುತೇಕ ಘಟನೆಗಳು ನಡೆದಿದೆ. ಅಡ್ವೊಕೇಟ್ ಆಗಿ ಏನ್ ಹೇಳ್ತೀರಾ ಸರ್?
ಅಡ್ವೊಕೇಟ್ ಆಗಿ ಅಂತ ಬೇಕಿಲ್ಲ, ಯಾರಾದರೂ ಅಷ್ಟೇ, ಒಬ್ಬ ಸಿಟಿಸನ್ ಅಂತ ಹೇಳಿದ್ಮೇಲೆ ಆಗಾಗ ಈ ಥರ ರಾಬರೀಸ್ ಆಗುತ್ತೆ ಅಂತ ಹೇಳಿ ನಾವು ದೇಶ ಬಿಟ್ಟು ಓಡೋಗೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ರೋಡಲ್ಲಿ ಬೆಂಗಳೂರಲ್ಲಿ ಎಷ್ಟು ಆಕ್ಸಿಡೆಂಟ್ಸ್ ಬರ್ತದೆ, ದಿನ ಪೇಪರಲ್ಲಿ ನೋಡ್ತಾ ಇರ್ತೀವಿ. ಹಾಗಂತ ನಾವು ವೆಹಿಕಲ್ಸ್ ಯೂಸ್ ಮಾಡೋದು ಬಿಟ್ಬಿಡ್ತೀವ?
ಇಲ್ಲ.
ನಡ್ಕೊಂಡೋಗ್ತಾ ಇರೋರಿಗೆ ಆಕ್ಸಿಡೆಂಟ್ ಆಗಿರಲ್ವಾ?
ಹೌದು
ಹಾಗಾಗಿ ರಾಬರೀಸ್ ಆಗ್ತವೆ. ಬಟ್ ಏನು ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟು ಇನ್ನೂ ಸ್ವಲ್ಪ ಅಲರ್ಟ್ ಆಗಿರಬೇಕು.
ಹೌದು.
ಯಾಕಂದರೆ it's their duty. ಎಲ್ಲೋ ಎಲ್ಲೋ ಏನಾಗುತ್ತೆ, ನಾವು ಹೇಗೆ ಮಾಡೋಕ್ಕಾಗುತ್ತೆ ಅಂತ ಹೇಳಿದ್ರೆ, ಇನ್ನು ನೀವಿರೋದು ಏನಕ್ಕೆ? ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋದು. ಹಾಗಾಗಿ ರಾಬರೀಸ್ ಆಗುತ್ತೆ ಅಂತ ಹೇಳಿ ಬೆಂಗಳೂರು ಸೇಫ್ ಇಲ್ಲ ಅನ್ನೋ ಒಂದು ತೀರ್ಮಾನಕ್ಕೆ ನಾವು ಬರಬಾರ್ದು. ರಾಬರೀಸ್ ಆಗುತ್ತೆ, ಬಟ್ ಅದನ್ನು ತಡೆಗಟ್ಟೋಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಶಕ್ತಿಯಾನುಸಾರ ಅವರು ಪ್ರಯತ್ನ ಮಾಡಬೇಕು. ಆ ಪ್ರಯತ್ನದಲ್ಲಿ ಅವರು ಪೂರ್ತಿ ಸಫಲರಾಗಿದ್ದಾರೆ ಅಂತ ನಾನು ಹೇಳಲ್ಲ.
ಓಕೆ ಸರ್, ನಿನ್ನೆ ನಡೆದಂತಹ ಘಟನೆ, ಈಗ ATM ವಾಹನದಲ್ಲಿ ಆ ಹಣವನ್ನ ತೆಗೆದುಕೊಂಡು ಹೋಗ್ತಾ ಇರುವಾಗ ಆ ರಾಬರ್ಸ್ ಬಂದು ಈ ರೀತಿಯಾಗಿ ಅಟ್ಯಾಕ್ ಮಾಡಿ ದುಡ್ಡನ್ನು ತೆಗೆದುಕೊಂಡು ಹೋಗಿರುವಂಥದ್ದು.
ಗೊತ್ತು, ಓದಿದ್ದೀನಿ.
ಟೆಕ್ನಾಲಜಿ ಎಲ್ಲೋ ಒಂದ್ ಕಡೆ ವೀಕ್ ಇದೆ ಅಂತ ಅನ್ಸುತ್ತಾ? ಯಾಕಂದ್ರೆ ಟೆಕ್ನಾಲಜಿ ಬಹಳಷ್ಟು ಅದರಲ್ಲಿ ವಾಹನದಲ್ಲಿ ಎಕ್ಸ್ಪರ್ಟ್ ಇರುತ್ತೆ. ಯಾಕೆ ಸೈರನ್ ಆಗಿಲ್ಲ, ಅಲರ್ಟ್ ಮೆಸೇಜ್ ಯಾಕೆ ಹೋಗಿಲ್ಲ? ನೀವು ಹೇಳ್ದಂಗೆ ಪೊಲೀಸ್ ಇಲಾಖೆ ಎಲ್ಲಿ ಎಡವಿದ್ದು, ಹಾಗೆಯೇ ಬ್ಯಾಂಕ್ ಅವ್ರು ಎಲ್ಲಿ ಎಡವಿದ್ರು?
ಬ್ಯಾಂಕ್ ಅವ್ರು ಎಲ್ಲಿ ಹಿಡಿಯೋದು ಅಂತ ಹೇಳಿದ್ರೆ, ನನ್ನ ಮಟ್ಟಿಗೆ ಅವ್ರು ಇಷ್ಟೊಂದು ಕ್ಯಾಶು ತಗೊಂಡು ಹೋಗ್ಬೇಕಾದ್ರೆ ಅವರು ಅದರಲ್ಲಿ ಸೂಕ್ತವಾದ ಸಲಕರಣೆಗಳನ್ನ ಇಟ್ಕೋಬೇಕು. ಅವರು GPS ಇಟ್ಕೋಬೇಕು, ಪೊಲೀಸ್ ಅವ್ರಿಗೆ ಇನ್ಫಾರ್ಮೇಷನ್ ಕೊಡಬೇಕು, ಇಂಥ ಕಡೆ ಓಡಾಡ್ತಾ ಇದ್ದೀವಿ ಅಂತೇಳಿ. ಅದು ಅವ್ರದ್ದು ಫೇಲ್ಯೂರು, ಅದಿಲ್ಲದೆ ಇದ್ದರೆ. ಪೊಲೀಸ್ ಅವರು ಅಷ್ಟೇ, ಇನ್ನೇನಿಗೆ ರಾತ್ರಿ ಹೊತ್ತೆಲ್ಲ ಗಸ್ತು ತಿರುಗ್ತಾ ಇದ್ದಾರೆ, ಇಷ್ಟೊಂದು ವೆಹಿಕಲ್ಸ್ ಕೊಟ್ಟಿದ್ದಾರೆ ಅವ್ರಿಗೆ, ಏನು ಮಾಡ್ತಾ ಇದ್ದಾರೆ ಅವರು, ಏನು ಮಾಡ್ತಾಯಿದ್ದಾರೆ ಹೇಳಿ? ಅವ್ರದ್ದು ಫೇಲ್ಯೂರ್ ಇದೆಯಲ್ವ?
Yes sir.
ಹೌದು,
Okay, so ಏನ್ ಪೊಲೀಸ್ ಇಲಾಖೆಗೆ ಕಿವಿ ಮಾತು ಹೇಳ್ತೀರಾ? ಯಾಕಂದ್ರೆ ಪ್ರತಿನಿತ್ಯ ಕೋರ್ಟ್ಗೆ ಹೋಗ್ತೀರಾ, ಇಂತಹ ಕೇಸ್ಗಳು ಬಹಳಷ್ಟು ನಡೀತಾ ಇರುತ್ತೆ. ಎಲ್ಲೊಂದ್ ಕಡೆ ಆರೋಪಿಗಳನ್ನು ಪತ್ತೆ ಹಚ್ಚಿ ಶಿಕ್ಷೆ ಕೊಡೋದ್ರಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ ಅನ್ಸುತ್ತಾ?
ಆಗುತ್ತೆ. ಕೆಲವು ಕಡೆ ಕೆಲವಷ್ಟು ಸಾಕಷ್ಟು ಕೇಸುಗಳನ್ನ ಅವರು ಸಾಲ್ವ್ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ, ಸಾಲದು ಸಾಲು.
ಹ್ಮ್
ಇವಾಗ ನೋಡಿ, ಫಾರಿನ್ ಕಂಟ್ರೀಸೆಲ್ಲ ಏನಾದರೂ ಒಂದು ರಾಬರಿ ಆಗಲಿ, ಒಂದು ಮರ್ಡರ್ ಆಯಿತು ಅಂತ ಹೇಳಿದ್ರೆ ವಿದಿನ್ ಅವರ್ಸು ಹಿಡ್ದಾಕ್ತಾರೆ ಅವರು.
ಹ್ಮ್
ನಮ್ಮಲ್ಲಿ ಕೆಲವು ಕೇಸುಗಳಲ್ಲಿ ಹಿಡಿದಾಕಿದ್ರು ಕೂಡ ಎಷ್ಟು ಕೇಸುಗಳಲ್ಲಿ ಹಿಡಿದಾಕ್ತಾರೆ ಅದು ಇಂಪಾರ್ಟೆಂಟ್. ಯಾವುದೋ ಕೇಸಲ್ಲಿ ಹಿಡಿದಾಕ್ತಾರೆ, ಅದಕ್ಕೆ ಪಬ್ಲಿಸಿಟಿ ಕೊಟ್ಬಿಡ್ತಾರೆ.
ಹ್ಮ್
ಎಷ್ಟು ಕೇಸುಗಳು ಹಿಡಿದಾಕಿಲ್ಲ, ಅವಕ್ಕೆ ಪಬ್ಲಿಸಿಟಿ ಬರ್ತಾ ಇದೆಯಾ, ಬೆಳಕಿಗೆ ಬರ್ತಾ ಇದೆಯಾ ಹೇಳಿ?
ಹ್ಮ್
Let them touch their heart and tell, ನಾವು ನ್ಯಾಯವಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಅವರು ಹೇಳಿ ನೋಡೋಣ.
S. ಹ್ಮ್ ಹೌದು.
ಹೌದಾ? ಅದು ಬೇಕು, ಇಂಪ್ರೂವ್ ಆಗಬೇಕು, ಇನ್ನೂ ಇಂಪ್ರೂವ್ ಆಗಬೇಕು.
ಓಕೆ. ಹ್ಮ್
ಸುಮ್ಮನೆ ನಾವು ಎಲ್ಲ ಇದು ಅದು ಮಾಡಿದ್ದೀವಿ ಇದು ಮಾಡಿದ್ದೀವಿ ಅಂತ ಹೇಳಿ ಹೇಳ್ಕೊಂಡ್ರೆ ಸಾಲದು, ಬರೀ ಡಬ್ಬ ಹೊಡ್ಕೊಂಡ್ರೆ ಸಾಲದು.
ಹ್ಮ್
ರಿಯಾಲಿಟಿ ಆಗಿ ಪ್ರಾಕ್ಟಿಕಲ್ ಆಗಿ ಅವರು ಇನ್ನೂ ಬಹಳಷ್ಟು ಇಂಪ್ರೂವ್ ಆಗಬೇಕು.
ಓಕೆ ಸರ್, ಡಿಪಾರ್ಟ್ಮೆಂಟಲ್ಲಿ ಟೆಕ್ನಾಲಜಿ ಇರುವಂತಹ ವ್ಯಕ್ತಿಗಳೇ ವೀಕ್ ಇದ್ದಾರೆ ಅಂತ ಹೇಳಲಾಗ್ತಿದೆ, ಯಾಕಂದ್ರೆ ಸೈಬರ್ ಎಕ್ಸ್ಪರ್ಟ್ಗಳು.
ವೀಕ್ ಅಂತ ನಾನು ಹೇಳಲ್ಲ, they should improve the performance.
Yes sir.
Weak ಅಂತ ಹೇಳ್ಬಾರ್ದು ನಾವು. ನಾವು ಗೊತ್ತಿಲ್ಲದೆ ಇರೋ ವಿಷಯದ ಬಗ್ಗೆ ಅಡ್ವಾನ್ಸ್ ಆಗಿ ಕಾಮೆಂಟ್ ಮಾಡೋದು ಭಾಳ ಸುಲಭ.
ಹೌದು.
ಅವರು ಪ್ರಯತ್ನಗಳು ಮಾಡ್ತಾಯಿದ್ರೆ ಅವರ ಪ್ರಯತ್ನಗಳು ಸಾಲದು, ಇನ್ನೂ ಸ್ವಲ್ಪ ಡೆವಲಪ್ ಮಾಡ್ಕೋಬೇಕು ಅಂತ ನನ್ನ ಉದ್ದೇಶ.
ಬೆಂಗಳೂರು ವಿಚಾರಕ್ಕೆ ಬಂದಾಗ ಮಹಿಳೆಯರಿಗೆ ಎಲ್ಲೋ ಒಂದ್ ಕಡೆ ಹೌದು ಸೇಫ್ಟಿ ಇದೆ, ಆದ್ರೆ ಈ ರೀತಿಯಾದಂತಹ ಘಟನೆಗಳು ನೋಡಿದಾಗ ನಿನ್ನೆ ರಾಬ್ರಿ ಆಗಿದೆ, ಅದು ಕೂಡ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿರುವಂತದ್ದು. ನಾವೊಂದು ಮದುವೆಗೆ ಹೋಗ್ಬೇಕಾದ್ರೆ ಅಥವಾ ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಮಹಿಳೆ ಆದವಳು ಅಥವಾ ಯುವತಿ ಆಗ್ಲಿ ಗೋಲ್ಡನ್ನೆಲ್ಲ ಹಾಕೊಂಡು ಹೋಗ್ತೀವಿ. ಸೊ ನಾವು ಎಷ್ಟು ಸೇಫ್ ಆಗಿರ್ಬೇಕು, ನಿಮ್ಮ ಕಿವಿ ಮಾತು ಏನು?
ಇವತ್ತು ಏನು ರಾಬ್ರಿ ಆಗಿದೆ ಅದು ಬಹಳ ಒಂದು ಸಂದಿಗ್ಧತೆಯ ಪರಿಸ್ಥಿತಿಯನ್ನು ನಮಗೆ ತೋರಿಸ್ತಾ ಇದೆ. ಅಂದರೆ ಈಗ ನಾವು ಹೇಗಿರಬೇಕು, ಎವ್ರಿ ಪರ್ಸನ್ ಹೇಗಿರಬೇಕು ಅಂತ ನಾವು ಯೋಚನೆ ಮಾಡಬೇಕಾಗುತ್ತೆ. ಒಂದು ವೆಡ್ಡಿಂಗು, ಒಂದು ಸಣ್ಣ ವಾಕಿಂಗ್ ಹೋಗ್ಬೇಕಾದ್ರೂ ಲೇಡೀಸ್ ಏನು ಮಾಡ್ತಾರೆ, ಇವತ್ತು ಚಿನ್ನದ ರೇಟಿಗೆ ಯೋಚನೆ ಮಾಡಿದ್ರೆ ಏನಿಲ್ಲ ಅಂದರೂ 5-6 ಲಕ್ಷದೊಂದು ಒಡವೆ ಇದ್ದೇ ಇರುತ್ತೆ, ಕೈಯಲ್ಲಿ ಎರಡು ಬಳೆ ಇದ್ದೇ ಇರುತ್ತೆ. ಅಂದರೆ ಈ ಥರ ಆಡಂಬರದ ಒಂದು ಇದನ್ನು ಬಿಡ್ತಾ ಬರಬೇಕು ಅನ್ನೋದೇ ಬೆಸ್ಟ್ ವೇ. ಆಮೇಲೆ ಒಂದು ಮದುವೆ ಅಂತಂದರೆ ಅಲ್ಲಿ ಆರ್ಟಿಫಿಷಿಯಲ್ಲು ಹಾಕಿರ್ತಾರೋ ಚಿನ್ನದ ಒಡವೆ ಹಾಕಿರ್ತಾರೋ ಅಂತ ಒಟ್ಟು ಮೈ ಮೇಲೆ ತುಂಬ್ಕೊಂಡು ಹೋಗಬೇಕು. ನಮ್ಮ ಮನೇಲಿ ಇಷ್ಟಿದೆ ಅಂದರೆ ಒಬ್ರಿಗಿಂತ ಒಬ್ರು ಈ ಕಾಂಪಿಟೇಷನ್ ಇದೆಯಲ್ಲ, ಇದನ್ನೆಲ್ಲ ಬಿಟ್ಟು ಸರಳತೆ ಇದನ್ನು ಮೈಗೂಡಿಸ್ಕೊಳ್ತಾ ಬರಬೇಕು. ಏನು ಉದಾತ್ತ ಚಿಂತನೆಗಳಿದ್ದು ಅದನ್ನು ನಾವು ಮೈಗೂಡಿಸ್ಕೊಳ್ತಾ ಬರಲಿಲ್ಲ. ಈ ನಿನ್ನೆ ಒಂದು ಘಟನೆನ ನೋಡಿದ್ರೆ ಪೊಲೀಸ್ ಇಲಾಖೆಯ ಬಗ್ಗೆ ನಾವು ಒಂದಷ್ಟು ಹಿಂಗೆ ಮಾಡಿಬಿಟ್ರು ಇವರೆಲ್ಲ ಇದ್ದಾರೆ ಹೆಂಗಾಯಿತು ಅಂತ.
ಈ ಪೊಲೀಸ್ ಇಲಾಖೆಗೆ ಕನ್ನ ಹಾಕುವವರು ಇನ್ನಷ್ಟು ಸುಭದ್ರವಾದಂಥ ಅವ್ರದ್ದು ಬೇರೆ ಜಾಲ ಇರುತ್ತೆ, ಅದನ್ನು ಭೇದಿಸ್ತಾರೆ ಖಂಡಿತ. ಯಾಕಂದರೆ I am from ಏನೋ ನಮ್ಮ ತಂದೆ ಪೊಲೀಸ್ ಅಧಿಕಾರಿಯಾಗಿದ್ದರು, ನಮ್ಮ ಬ್ರದರ್ಸು, ನಮ್ಮ ಫ್ಯಾಮಿಲಿಲಿ ಒಂದಷ್ಟು ಜನ ಡಿಸ್ಟಿಂಕ್ಟ್ ರಿಲೇಟಿವ್ಸು ಪೊಲೀಸೇ ಆಗಿದ್ದಾರೆ. ಅವ್ರಿಗೂ ಫ್ಯಾಮಿಲೀಸ್ ಇರುತ್ತೆ, ಅವ್ರಿಗೂ ಸಮಾಜದ ಭದ್ರತೆ ಅನ್ನೋದು ಅವರು ಹೆಗಲ ಮೇಲೆ ಹೊತ್ಕೊಂಡು ಓಡಾಡ್ತಾರೆ. ಹಾಗಾಗಿ ಪೊಲೀಸ್ ಇಲಾಖೆನ ನಾವು ಬ್ಲೇಮ್ ಮಾಡಲಿಕ್ಕಾಗಲ್ಲ, will give some time. But ನಾವು ಜನರಾಗಿ ನಾವು ಏನು ಮಾಡಬೇಕು, ಈ ಥರ ಎಲ್ಲಾದರೂ ನಮಗೆ ಅನುಮಾನ ಬಂತು, ಈ ಥರ ಓಡಾಡ್ತಿದ್ದಾರೆ ಅಂದರೆ ಒಂದು ಗುಟ್ಟಾಗಿ ನನ್ನ ಹೆಸರನ್ನ, ನನ್ನ ನಂಬರ್ನ ನೀವು ಹೊರಗಡೆ ತರಬೇಡಿ ಅಂತೇಳಿ ಗುಟ್ಟಾಗಿ ಇನ್ಫಾರ್ಮ್ ಮಾಡುವಂಥದ್ದನ್ನ ಕಲಿಬೇಕು. ಇನ್ನು ನಾವು ಈಗ ಏನೋ ಒಂದು ಆಕ್ಸಿಡೆಂಟ್ ಆಗಿದೆ ಅಂದರೆ ವಿಡಿಯೋ ತೆಗೆದು ನಾವು ಅಪ್ಲೋಡ್ ಮಾಡ್ತೀವಿ. ಅದ್ರ ಬದಲು ಈ ಥರ ಗುಮಾನಿ ಆಗ್ತಾ ಇದೆ, ಈ ಥರ ಯಾರೋ ಕದ್ಕೊಂಡು ಹೋಗ್ತಾ ಇದ್ದಾರೆ ಅಂಥದ್ದು ಏನೋ ನಮ್ಮ ಕಣ್ಣಿಗೆ ಬಿತ್ತು, ಯಾರೋ ಹೊಡಿತಾ ಇದ್ದಾನೆ, ಒಂದು ಹುಡುಗಿಗೆ ಏನೋ ಒಂದು ಹ್ಯಾರಾಸ್ಮೆಂಟ್ ಮಾಡ್ತಾ ಇದ್ದಾನೆ ಅಂದರೆ ಹಿಂಸೆ ಮತ್ತು ಅಪರಾಧ ಈ ಹಿನ್ನೆಲೆಯಲ್ಲಿ ಯಾವುದಾದ್ರೂ ಘಟನೆಗಳಾಗೋದನ್ನ ಸಾರ್ವಜನಿಕರು ಗಮನಿಸಿದ್ದಾದರೆ ದಯವಿಟ್ಟು ಅವ್ರು ಏನು ಮಾಡಬೇಕು, ನಮ್ಮ ಪೊಲೀಸ್ ಇಲಾಖೆಯ ನಂಬರ್ಗಳಿಗೆ ವೆರಿ ಫ್ರೆಂಡ್ಲಿ ಟ್ರಾಫಿಕ್ ಪೊಲೀಸ್ ಆಗಿರ್ಬೋದು, ಬ್ಯಾಂಗ್ಳೂರ್ ಟ್ರಾಫಿಕ್ ಪೊಲೀಸು, ಕರ್ನಾಟಕ ರಾಜ್ಯ ಪೊಲೀಸ್ ಆದರೂ ನಾವು ಎಲ್ಲಿದ್ದರೂ ನಿಜವಾಗ್ಲೂ ನಾವು ಬೆಳೆದಿದ್ದೇ ಅದರ ಒಂದು ಒಳಗ ಒಂದರ ನಡುವೆ ಏನೋ ಒಂದು ನೆರಳಲ್ಲಿ ಆಗಿದ್ದರಿಂದ ತುಂಬ ಒಂದು ಗೌರವವನ್ನು ಕೊಡ್ತೀನಿ. ಮೆರಿಟ್ಸ್ ಡಿಮೆರಿಟ್ಸ್ ಇಲ್ಲದೆ ಯಾವುದೂ ಇಲ್ಲ. ಬಟ್ ನಾವೇನು ಮಾಡಬೇಕು, ಅವ್ರಿಗೆ ಅಪ್ರೋಚಬಲ್ ಆಗಿದ್ದಾಗ, ಮತ್ತು ಎಲ್ಲ ಇವತ್ತಂತೂ ಮಹಿಳಾ ಆಯೋಗ ಆಗಿರ್ಬೋದು, ಕರ್ನಾಟಕ ಮಹಿಳಾ ಆಯೋಗ, ಎಲ್ಲರೂ approachable to public and women. ನಮ್ಗೆ ಕಷ್ಟ ಆಗ್ತಿದೆ ಅಂತಂದರೆ ನಾವು ಡೈರೆಕ್ಟ್ ಪೊಲೀಸ್ನ ಅಪ್ರೋಚ್ ಮಾಡುವಂಥ ಒಂದು ಎಲ್ಲ ಎಜುಕೇಷನ್ ಇದೆ, ಮೀಡಿಯಾ ಇದೆ. ಒಂದು ಮೇಲ್ ಹಾಕಿದ್ರೆ ಸಾಕು, SP ಅವ್ರಿಗೆ ಆಗಿರ್ಬೋದು, DCP ಅವ್ರಿಗಾಗಿರ್ಬೋದು, ಒಂದು ಸಣ್ಣ ಮೇಲ್ ಹಾಕಿದ್ರೆ I am not safe here ಅಂದರೆ ಪೊಲೀಸವ್ರು ಹೋಗ್ತಾರೆ ರೀ ಅವ್ರ ಮನೆಗಳಿಗೆ, ನಿಮ್ಗೆ ಏನಾಗಿದೆ ಅಂತ. ಅಷ್ಟು ವ್ಯವಸ್ಥೆ ಇದ್ರೂ ನಾವು ಈಗ ನಿಜವಾಗ್ಲೂ women is going under lot of exploitation and women suicides ಈ ಥರದ್ದು ನೋಡಿದಾಗ ತುಂಬ ಕಳವಳ ಆಗುತ್ತೆ. ಎಷ್ಟೋ ಒಂದು ಭದ್ರತೆಯನ್ನು ಕೊಡುವಂಥ ಒಂದು ಸಮಾಜ ಮತ್ತು ಸೇಫ್ಟಿ ನಮ್ಮ ನಡುವೆ ಇದೆ. ಆದರೂ ಸಹ ನಮ್ಮ ನಡುವೆ ಕಳ್ಳತನಗಳು, ಕೆಟ್ಟ ಒಂದು ಏನು ಘಟನೆಗಳು, ಈ ರೀತಿ ಸಮಾಜದ ಒಂದು ಸೌಖ್ಯವನ್ನು ಹಾಳು ಮಾಡುವಂಥ ಘಟನೆಗಳೇನು ನಡೀತಾ ಇದ್ದಾವೆ, ಇವು ನಮಗೆ ಸ್ವಲ್ಪ ಒಂದು ಶೇಕ್ ಮಾಡುತ್ತೆ, ಬಟ್ not for all.
ನೋಡಿ, ನಿನ್ನೆ ನಡೆದಂತಹ ಬೆಂಗಳೂರಿನ ರಾಬ್ರಿ ಏನಿದೆ, ಬಹುತೇಕ ಮಂದಿ ಯಾವ ರೀತಿ ನಾವು ಅಲರ್ಟ್ ಆಗಿರಬೇಕು, ಬ್ಯಾಂಕ್ನಿಂದ ಹಣ ತೆಗೆದುಕೊಂಡು ಹೋಗುವಾಗ ಆಗಿರ್ಬೋದು, ಅಂಗಡಿಯಿಂದ ಆಗಿರ್ಬೋದು, ಅಥವಾ ಬೇರೆ ಬೇರೆ ವಹಿವಾಟಿಗೆ ಸಂಬಂಧಪಟ್ಟಂತೆ ಹಣವನ್ನು ತೆಗೆದುಕೊಂಡು ಹೋಗುವಾಗ ನಾವು ಎಷ್ಟು ಸೇಫ್ ಆಗಿರಬೇಕು ಅನ್ನೋದ್ರ ಬಗ್ಗೆ ಬಹುತೇಕ ಮಂದಿ ಒಂದೊಂದು ಒಪಿನಿಯನ್ ಹೇಳ್ತಾ ಇದ್ದಾರೆ. ಮತ್ತೊಬ್ರು ಸೀನಿಯರ್ಸ್ ಇದ್ದಾರೆ. ಸರ್, ನಿನ್ನೆ ಘಟನೆ ನೋಡಿದ್ರೆ ಅದನ್ನು ನೋಡುವಾಗ ನಿಮ್ಗೆ ಏನು ಅನಿಸುತ್ತೆ? ಯಾಕಂದ್ರೆ ಬೆಂಗಳೂರಲ್ಲಿ ಈ ರೀತಿಯಾದಂತಹ ಘಟನೆ ಇದು ಮೊದಲೇ ಅಲ್ಲ, ಈ ಹಿಂದೆ ಕೂಡ ನಡೆದಿತ್ತು. ಸೊ ಸೀನಿಯರ್ ಆಗಿ ಏನು ಹೇಳ್ತೀರಾ ಸರ್?
ನಮಸ್ಕಾರ, ನಾನು ನಾಗೇಂದ್ರ ಪ್ರಸಾದ್ ಅಂತ ಹೇಳಿ. ನಾನು ಬ್ಯಾಂಗ್ಳೂರಿನಲ್ಲೇ ಹುಟ್ಟಿ ಬೆಳೆದವನು. ನಾನು ಎ ಸೀನಿಯರ್ ಸಿಟಿಸನ್. ನನ್ನ ಅನಿಸಿಕೆ ಏನಂತಂದರೆ, as we are going more and more digital, more problems are going to happen. ನಾವು ಬರೀ ಪೊಲೀಸು ಅಥವಾ ಬಂದೋಬಸ್ತ್ ಇದೆ ಅಂತ ಅಷ್ಟೇ ನಂಬ್ಕೊಂಡಿರೋಕ್ಕಾಗೋದಿಲ್ಲ.
ನಾವು ಆ್ಯಸ್ ಎ ಸಿಟಿಸನ್ ನಮ್ಮ ಜವಾಬ್ದಾರಿ ಕೂಡ ಇರುತ್ತೆ. ಮತ್ತು ಈ ನಂಬಿಕೆ ಅನ್ನೋದು ಒಂದು ದೊಡ್ಡ ಒಂದು ಅಂಶ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಜೊತೇಲಿರೋರೆ, ನಮ್ಮ ಕೆಲಸ ಮಾಡೋರೆ ಕೈ ಕೊಟ್ಟಾಗ ಈ ಥರ ಘಟನೆಗಳು ಇನ್ನೂ ಜಾಸ್ತಿ ಆಗುತ್ತೆ ಅಂತ ನನ್ನ ನಂಬಿಕೆ, ನನ್ನ ಅನಿಸಿಕೆ. ಆದ್ದರಿಂದ as a citizen and as state of ಕರ್ನಾಟಕದಲ್ಲಿದ್ದು ನಾವು ಕನ್ನಡಿಗರಾಗಿರ್ಬೋದು, ಯಾರೇ ಇರ್ಬೋದು, ಇಲ್ಲಿ ಇನ್ಫ್ಲಕ್ಸ್ ಏನಾಗ್ತಿದೆ ಅಂದರೆ ತುಂಬ ಜನ ಆಚೆ ಕಡೆಯಿಂದ ಬರ್ತಾ ಇದ್ದಾರೆ. ಸ್ಟೇಟಿಂದ ಬರ್ತಾ ಇರೋದು ಯಾತಕ್ಕೆ ಅಂತಂದರೆ, ಒಂದು ನಿನ್ನೆ ಕೂಡ ನಮ್ದು ಯಾವುದೋ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಈ ಡಿಸ್ಕಷನ್ ಮಾಡಿದ್ವಿ. ಮೇಯ್ನ್ ಥಿಂಗ್ ಏನಾಗ್ತಿದೆ ಅಂದರೆ, ನಮ್ಮ ಕರ್ನಾಟಕದವರು ನಾನು ನೋಡ್ದಂಗೆ ಎಲ್ಲ ವೈಟ್ ಕಾಲರ್ ಜಾಬ್ ಬೇಕು ಅಂತ ಹೇಳ್ತಾರೆ. ಈ ವೈಟ್ ಕಾಲರ್ ಜಾಬ್ ಯಾವಾಗ ಬೇಕು ಅಂದಾಗ ಜನಕ್ಕೆ ಏನಾಗುತ್ತೆ, ಈ ಹೋಟೆಲ್ಸ್ಗೆ ಹೋಗಿ ನಾರ್ತ್ ಈಸ್ಟ್ ಅವರಿದ್ದಾರೆ, ನೀವು ಯಾವುದೋ ಒಂದು ಸ್ಟಾರ್ ಹೋಟ್ಲಿಗೆ ಹೋಗಿ ಅಲ್ಲಿ ಅವರೇ ಇರ್ತಾರೆ, ಎಂತೆಂಥ ಕಡೆ ಹೋದರೂ ಇವತ್ತೆಲ್ಲ ಬಿಹಾರೀಸ್ ಇರ್ಬೋದು, ಅವ್ರು ಇರ್ಬೋದು, ಬರ್ತಾ ಇದ್ದಾರೆ. ಕೆಲಸ ಬೇಕು ಅಂತ ಎಲ್ಲರೂ ಬರ್ತಾರೆ, ನಾವು ಅದು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ನಾವು ಆ್ಯಸ್ ಎ ಇಂಡಿಯನ್ ಎಲ್ಲರೂ ಎಲ್ಲ ಕಡೆನೂ ಹೋಗ್ತಿರ್ತೀವಿ ನಾವು. ಬಟ್ ಒಂದು ಏನಪ್ಪ ಅಂತಂದರೆ, ನಮ್ಮ ಕರ್ನಾಟಕದ ಜನ ಫಸ್ಟು ಎತ್ತೆಚ್ಕೋಬೇಕು. ನಾವು ಯಾವುದೇ ಕೆಲಸ ಬಂದಾಗ ನಾವು ಕೆಲಸ ಮಾಡೋದಕ್ಕೆ ರೆಡಿ ಇರಬೇಕು. ಸೆಕೆಂಡ್ ಥಿಂಗ್, ನಮ್ಮ ಎಚ್ಚರಿಕೆಯಲ್ಲಿ ಇರಲೇಬೇಕು. ಆ್ಯಸ್ ಡಿಜಿಟಲ್ ಏರಾ ಮೇಲೆ ಮೇಲೆ ಹೋಗ್ತಾ ಇದ್ದಂಗೆ ಇಂತಹ ಘಟನೆಗಳು ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಮ್ಮ ಸೇಫ್ಟಿನ ನಾವು ಕಣ್ಣಿಟ್ಟು ಕಣ್ಣಿಟ್ಟು ನೋಡ್ಕೊಳೋದು ನಮ್ಮ ಕೆಲಸ ಅನ್ನೋದು ನನ್ನ ಅನಿಸಿಕೆ.
ಓಕೆ ಸರ್, ಈ ಹಿಂದೆ ಕೂಡ ಈ ತರ ಘಟನೆಗಳಾಗಿತ್ತು.
ನಮಸ್ತೆ.
ನೀವು ಬೇರೆ ಹೇಳ್ತಾ ಇದ್ದೀರಾ ಬೆಂಗಳೂರಲ್ಲೇ ಹುಟ್ಟಿ. ಮೊದಲೆಲ್ಲ ಹೇಗಿತ್ತು ಸರ್ ಬೆಂಗಳೂರು, ಈಗ ಹೇಗಿದೆ ಸರ್? ನಿಮ್ಮ ಪ್ರಕಾರ ಬೆಂಗಳೂರು ಎಷ್ಟು ಬದಲಾವಣೆ ಆಗಿದೆ? ಮುಂಬರುವಂತಹ ದಿನಗಳಲ್ಲಿ ಎಲ್ಲಿ ಹೋಗ್ಬೋದು ನಮ್ಮ ಬೆಂಗಳೂರು?
ಪ್ರಪಂಚದಲ್ಲೇ ಏನಾಗ್ತಿದೆ ಅಂತಂದರೆ, ನಾನು ಪ್ರಪಂಚದೆಲ್ಲ ಸಾಕಷ್ಟು ಸುತ್ತಿದ್ದೀನಿ, ಎಲ್ಲ ಕಡೆ ಇವಾಗ ಏನಾಗುತ್ತೆ, ಪಾಪ್ಯುಲೇಷನ್ ಇನ್ಕ್ರೀಸ್ ಆಗ್ತಾ ಇದ್ದಂಗೆ, ಎಸ್ಪೆಷಲಿ ನಮ್ಮ ಇಂಡಿಯಾದಲ್ಲಿ, ಅದು ಇವತ್ತು ಬೆಂಗಳೂರಿನಲ್ಲಿ ಮಾತಾಡಬೇಕಂದ್ರೆ ಪಾಪ್ಯುಲೇಷನ್ ತುಂಬ ಬರ್ಸ್ಟ್ ಆಗ್ತಾ ಇದೆ. ಫೆಸಿಲಿಟೀಸ್ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಪ್ರಾಬ್ಲಮ್ ಆಗ್ತಾ ಇದೆ, ಪಾಪ್ಯುಲೇಷನ್ ಇನ್ಕ್ರೀಸ್ ಆಗ್ತಾ ಇದೆ. ಎಲ್ಲರಿಗೂ ಈ ಹಾಸ್ಪಿಟಾಲಿಟಿ ಕರ್ನಾಟಕದಲ್ಲಿ, ಅದು ಬೆಂಗಳೂರು ಅಂದರೆ ಹಾಸ್ಪಿಟಾಲಿಟಿ ಕಾಸ್ಮೋಪಾಲಿಟನ್ ಸಿಟಿ ಅಂತ ಹೇಳಿ ಎಲ್ಲ ಜನ ಬೇರೆ ಕಡೆಯಿಂದ ಇಲ್ಲಿ ಸೇರ್ತಾ ಇದ್ದಾರೆ. ಅದು ಒಂದು ನಮಗೆ ಒಂದು ನೆಗೆಟಿವ್ ಫ್ಯಾಕ್ಟ್ರು ಪ್ಲಸ್ ಪಾಸಿಟಿವ್ ಎರಡೂ ಇದೆ. ಆದ್ದರಿಂದ ಏನಾಗುತ್ತೆ, ಹಳೆ ಕಾಲದಲ್ಲಿ ಯಾಕೆ ಆಗ್ತಾ ಇರಲಿಲ್ಲ ಅಂದರೆ ಪಾಪ್ಯುಲೇಷನ್ ಕಮ್ಮಿ ಇತ್ತು, ಇಷ್ಟು ವಹಿವಾಟಿಗೆ ಇರಲಿಲ್ಲ, ಇಷ್ಟು ಟ್ರಾನ್ಸಾಕ್ಷನ್ಸ್ ಆಗ್ತಾ ಇರಲಿಲ್ಲ. ಈ ಮೊಬೈಲ್ ಬಂದಮೇಲೆ, ಡಿಜಿಟಲ್ ಏರಾ ಆದಮೇಲೆ fast transactions and more transactions ಆಗ್ತಿರೋದ್ರಿಂದ ಅದು ಒಂದು ಕಾರಣ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಬೆಂಗಳೂರು ಬದಲಾವಣೆ ಆಗಿದೆಯಾ ನಿಮ್ಮ ಪ್ರಕಾರ?
ಖಂಡಿತ ಬ್ಯಾಂಗ್ಳೂರ್ ತುಂಬಾ ಬದಲಾವಣೆ ಆಗಿದೆ. IT industries ಬಂದಿದೆ, ಮಲ್ಟಿ ಸ್ಟೋರೇಡ್ ಬಿಲ್ಡಿಂಗ್ಸ್ ಬಂದಿದೆ, ಕೆಲಸಗಳು ಸಾಕಷ್ಟು ಆಗ್ತಾ ಇದೆ.
ಇದರಿಂದಲೇ ಕ್ರೈಮ್ ಆಗ್ತಿದ್ಯಾ?
ಆ ಕ್ರೈಮು ಆಗ್ತಿದೆ, ಇನ್ಫ್ರಾಸ್ಟ್ರಕ್ಚರ್ಗೂ ಒತ್ತಡ ಬೀಳ್ತಾ ಇದೆ. ಯಾವಾಗ ಒತ್ತಡ ಇನ್ಫ್ರಾಸ್ಟ್ರಕ್ಚರ್ಗೆ ಬೀಳುತ್ತೆ, ಇವಾಗ ಸ್ಮಾಲ್ ರೋಡ್ಸ್ ಇದ್ದರೆ ಈವನ್ ಪೊಲೀಸ್ ಆಗಲಿ ಫೈರ್ ಆಗಲಿ ಸ್ಪೀಡಾಗಿ ಹೋಗೋಕ್ಕಾಗೋದಿಲ್ಲ, ಸಿಕ್ಕಾಕೋತಾ ಇದ್ದಾರೆ. ಯಾಕಂದರೆ ನಾವು ಅನ್ಆಥರೈಸ್ ಕನ್ಸ್ಟ್ರಕ್ಷನ್ಸು, ಅನ್ಆಥರೈಸ್ ಬಿಲ್ಡಿಂಗ್ಸ್ ಬರ್ತಾ ಇದೆ. ಮೊದಲು ಬೆಂಗಳೂರು ನೋಡೋದಕ್ಕೂ ಇವತ್ತು ನೋಡೋದಕ್ಕೆ ತುಂಬಾ ಡಿಫ್ರೆನ್ಸ್ ಇದೆ. ಆದ್ದರಿಂದ ಅದು ಒಂದು ರೀಸನ್ ಅಂತ ಹೇಳಿ ನನ್ನ ಒಂದು ಅನಿಸಿಕೆ. ಆ್ಯಂಡ್ ಕ್ರೈಮ್ಸ್ ಡೆಫಿನೆಟಾಗಿ ಇನ್ಕ್ರೀಸ್ ಆಗ್ತಾ ಇದೆ. ಎಷ್ಟೇ ಪೊಲೀಸು ಎಷ್ಟೇ ಮಾಡಿದ್ರು ಜನ ಎಚ್ಚರ್ಕೋಬೇಕು ಅವರು. ಅದರಿಂದ ಜನದ ಮೇಲೆ ಕೂಡ ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ನಾನು ಅನಿಸುತ್ತೆ.
ಸರ್, ನಿನ್ನೆ ನಡೆದಂತಹ ಘಟನೆ ಬಹುತೇಕ ಮಂದಿ ಈಗ ನಾವು ಪ್ರತಿಯೊಂದು ವಹಿವಾಟಿಗೆ ಕೂಡ ಹಣವನ್ನು ತೆಗೆದುಕೊಂಡು ಹೋಗ್ತೀವಿ ಅಥವಾ ಅತ್ಯಮೂಲ್ಯ ವಸ್ತುಗಳನ್ನು ತೆಗೆದುಕೊಂಡು ಹೋಗ್ತೀವಿ. ಈ ರೀತಿ ರಾಬ್ರಿ ಆದಾಗ ನಾವು ಯಾವ ರೀತಿ ಎಲ್ಲಿ ಸೇಫ್ ಆಗಿ ಹೋಗ್ಬೇಕು ಅನ್ನೋ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಏನ್ ಹೇಳ್ತೀರಾ ಸರ್?
ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಗತಿ ಕಾಣ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇಂಥ ರಾಬ್ರಿಗಳಾಗಂಥದ್ದು ನಮ್ಮ ತಂತ್ರಜ್ಞಾನಕ್ಕೆ ಸಡ್ಡೊಡೆಯೋ ಪ್ರಯತ್ನ ಅಂತ ಕಾಣಿಸ್ತದೆ. ಇಷ್ಟೊಂದು ತಂತ್ರಜ್ಞಾನ ಬೆಂಗಳೂರು ಅಭಿವೃದ್ಧಿ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೊಂದ್ತಾ ಇದ್ದರೂ ಈ ಥರ ರಾಬ್ರಿಗಳಾಗ್ತಾ ಇರೋದು ನಮ್ಮ ಬೆಂಗಳೂರಿಗೆ ತುಂಬ ಒಂದು ಕೆಟ್ಟ ವಿಚಾರ. ಇದು ಇನ್ನು ಮುಂದೆ ಆಗಬಾರ್ದು. ಇಂಥ ಸಂದರ್ಭದಲ್ಲಿ ನಮ್ಮ ಗೃಹ ಇಲಾಖೆ, ಸರ್ಕಾರಗಳು ಇದನ್ನು ತಡೆಯುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ಈ ಸಂದರ್ಭ ಹೇಳ್ತೀನಿ. ಆಮೇಲೆ ಇದು ಆದ್ರೂ ನಾಗರಿಕರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದ್ರ ಬಗ್ಗೆ ಜಾಗೃತೆ ವಹಿಸಬೇಕು ಅಂತ ನಾನು ಅವ್ರಿಗೆ ಮನವಿ ಮಾಡ್ಕೊಳ್ತೀನಿ.
ಓಕೆ ಸರ್, ಈಗ ಒಬ್ಬ ನೀವು ಕೂಡ ಬಿಸ್ನೆಸ್ ಪರ್ಸನ್ ಹೇಳಿದ್ರೆ, ಬಿಸ್ನೆಸ್ ಪರ್ಸನ್ ಎಲ್ಲ ಕೂಡ ಫೋನ್ ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಬ್ಯಾಂಕಲ್ಲೇ ನಾವು ವಹಿವಾಟು ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ನಾವು ಬ್ಯಾಂಕಿನಿಂದ ಅಮೌಂಟನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ. ನಿನ್ನೆ ಘಟನೆ ನೋಡಿದಾಗ ATMಗೆ ಹಾಕೋ ಹಣವನ್ನು ಈ ರೀತಿಯಾಗಿ ರಾಬ್ರಿ ಮಾಡಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಬೆಂಗಳೂರಿಗೆ ಬರುವಂತಹ ಬೇರೆ ಬೇರೆ ಕಡೆಗಳಿಂದ ಬರೋರೇ ಈ ಕೃತ್ಯ ಮಾಡ್ತಾ ಇದ್ದಾರೆ ಅಥವಾ ಬೆಂಗಳೂರಿಗರೇ ಈ ಕೃತ್ಯ ಮಾಡ್ತಿದ್ದಾರೆ, ಏನು ಹೇಳ್ತೀರಾ ಸರ್?
ಈಗ ಹೆಚ್ಚಿನ ಮಟ್ಟಿಗೆ ಬೆಂಗಳೂರಿಗರು ಈ ಕೃತ್ಯದಲ್ಲಿ ಭಾಗಿಯಾಗೋದು ಕಡಿಮೆ. ಯಾಕೆಂದರೆ ಇಲ್ಲಿಗೆ ಉದ್ಯೋಗ ಅರಸಿ ಬಂದವರು ಅವರಿಗೆ ಹಣದ ಆಮಿಷಕ್ಕೆ ಬಲಿಯಾಗಿ ಇವೆಲ್ಲ ವ್ಯವಸ್ಥೆಗಳು ನೋಡಿಕೊಂಡು ಎಲ್ಲೆಲ್ಲಿ ಲೂಪ್ ಹೋಲ್ಗಳಿವೆ ಇದನ್ನು ನೋಡಿಕೊಂಡು ಈ ರಾಬ್ರಿ ಕೃತ್ಯಕ್ಕೆ ಹೊರಗಿನವ್ರ ಕೈವಾಡ ಹೊರತು ಇಲ್ಲಿಯವರ ಕೈವಾಡ ನಮಗೆ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಇಲ್ಲಿ ನೂರಾರು ವರ್ಷಗಳಿಂದ ಇಲ್ಲ ಜನ ಜೀವನ ಮಾಡಿಕೊಂಡು ಕೂಲಿ ಮಾಡ್ಕೊಂಡಿದ್ದಾರೆ. ಆದರೆ ಹೊರಗಡೆಯಿಂದ ಬಂದಂಥ ಉದ್ಯೋಗ ಅರಸಿ ಬಂದಂಥವ್ರದ್ದೇ ಈ ಕೃತ್ಯದಲ್ಲಿ ಭಾಗಿಯಾದ್ರೆ ಅಂತ ನನ್ನ ಅನಿಸಿಕೆ.
ಸರ್, ನಿನ್ನೆ ನಡೆದಂತಹ ಘಟನೆ ಬೆಂಗಳೂರಿಗರನ್ನ ಎಲ್ಲೋ ಒಂದ್ ಕಡೆ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ನಾವು ದುಡ್ಡನ್ನ ಕ್ಯಾರಿ ಮಾಡ್ತೀವಿ, ಅಂದ್ರೆ ಸ್ಮಾಲ್ ಅಮೌಂಟ್ ಅಲ್ಲ, ಬಹುತೇಕವಾಗಿ ಬಿಸ್ನೆಸ್ ಮೆಂಬರ್ಸ್ ಆಗಿರ್ಬೋದು, ಎಜುಕೇಶನ್ ಎಲ್ಲದಕ್ಕೂ ಕೂಡ ಈ ತರಹದ ಘಟನೆ ನಡೆದಾಗ ನಾವು ಯಾವ ರೀತಿ ಸೇಫ್ ಆಗಿ ಹೋಗ್ಬೇಕು ಅನ್ನೋ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇರುವಂಥದ್ದು. ಸೀನಿಯರ್ ಆಗಿ ನೀವು ಏನ್ ಹೇಳ್ತೀರಾ ಸರ್ ಬೆಂಗಳೂರಿನ ಬಗ್ಗೆ?
ಅದೇ ಬೆಂಗಳೂರು ಅಂತಂದರೆ ಯಾಕೆ ಈ ಥರದ್ದೆಲ್ಲ ಆಗ್ತಿದೆ ಅಂದರೆ, ಈಗ ಮುಂಚೆ ಬೆಂಗಳೂರು ತುಂಬ ಬೆಳೆದಿದೆ, ಮುಂಚೆ ಥರ ಇದ್ರದ್ದಿಲ್ಲ. ಯಾಕಂತಂದರೆ ಬೆಂಗಳೂರಲ್ಲಿ ಅಂದರೆ ಮುಂಚೆ ಬರೀ ನಮ್ಮ ರಾಜ್ಯದವ್ರು ಮಾತ್ರ ಇದ್ದರು, ಆಮೇಲೆ ಬೇರೆ ಬೇರೆ ರಾಜ್ಯದವ್ರು ಬಂದರು, ಬೇರೆ ಬೇರೆ ದೇಶದವರು ಇದ್ದಾರೆ. ಆಮೇಲೆ ಜನಸಂಖ್ಯೆ ಜಾಸ್ತಿ ಆದಂಗೆಲ್ಲನೂ ಸರ್ಕಾರ ಮತ್ತು ಪೊಲೀಸ್ ವ್ಯವಸ್ಥೆಗೆ ಸಮೇತ ಚಾಲೆಂಜಿಂಗ್ ಇದೆ. ಯಾಕಂದರೆ ಕಡಿಮೆ ಜನ ಇದ್ದರೆ ಮ್ಯಾನೇಜ್ ಮಾಡೋದು ಕಷ್ಟ, ಜಾಸ್ತಿ ಜನ ಹೋದಂಗೆಲ್ಲನೂ ಅವ್ರದ್ದು ಅವರೇ ಆದ ವ್ಯವಸ್ಥೆಗಳು ಮಾಡ್ಕೋಬೇಕಾಗತ್ತೆ. ಬಟ್ ಆದರೆ ಎಷ್ಟೇ ಸೆಕ್ಯೂರಿಟಿ ಏನೇ ಇದ್ರು ಅಂದರೂ ಈ ಥರದ ಘಟನೆಗಳಾಗ್ತಾ ಇರುತ್ತೆ. ಯಾಕಂದರೆ ತುಂಬ ಪಾಪ್ಯುಲೇಷನ್ ಇದಿರೋದ್ರಿಂದ. ಆಮೇಲೆ ಇದು ಸರ್ಕಾರದ ಜವಾಬ್ದಾರಿ ಸಮೇತ ಸಾಕಷ್ಟು ಸರ್ಕಾರ ಜವಾಬ್ದಾರಿ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಜನಗಳು ಸಮೇತ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಈಗ ಯಾವಾಗಲೂ ಏನಾದರೂ ಕ್ಯಾರಿ ಮಾಡ್ಬೇಕಾದ್ರೆ ವ್ಯಾಲ್ಯೂಬಲ್ ಥಿಂಗ್ಸ್ನ ಅದ್ರ ಬಗ್ಗೆ ಸ್ವಲ್ಪ ವಿಶೇಷ ಗಮನ ಹರಿಸಿ ಹೋಗೋದು ಬೆಟರ್. ಯಾಕಂತಂದರೆ ಆದಮೇಲೆ ಹಿಂಗೆ ಆಯ್ತಲ್ಲ ಅಯ್ಯೋ ಅನ್ನೋದಕ್ಕಿಂತ, ತಲೆ ಮೇಲೆ ಕುತ್ಕೊಳ್ಳೋದಕ್ಕಿಂತ, ಆಗೋದಕ್ಕಿಂತ ಮುಂಚೆ ಸಾಕಷ್ಟು ಎಚ್ಚರಿಕೆ ವಹಿಸೋದು ನನ್ನ ಪ್ರಕಾರ ಸೂಕ್ತ ಅನಿಸುತ್ತೆ.
ಎಸ್ ಸರ್, ನಿನ್ನೆ ಪ್ರಕರಣ ನೋಡೋದಾದ್ರೆ ಬ್ಯಾಂಕ್ ಅವರು ಕೂಡ ಸ್ವಲ್ಪ ಅಲರ್ಟ್ ಆಗಿರಬೇಕಿತ್ತು ಅಂತ ಅನಿಸುತ್ತೆ. ಯಾಕಂದರೆ ಒಂದು ATMಗೆ ಹಣವನ್ನು ತುಂಬಿಸೋದಾಗಿರ್ಬೋದು ಅಥವಾ ಬ್ಯಾಂಕಿಗೆ ಹಣ ತರುವಾಗ ಬಹುತೇಕವಾಗಿ ಸೆಕ್ಯೂರಿಟಿ ಇರ್ತಾರೆ, ಗನ್ಮ್ಯಾನ್ ಇರ್ತಾರೆ, GPS ಇರುತ್ತೆ, ಎಲ್ಲ ಟೆಕ್ನಾಲಜಿ ಇರುತ್ತೆ. ಸೊ ಎಲ್ಲೋ ಒಂದು ಕಡೆ ಇಲ್ಲಿ ಎಲ್ಲಿ ಎಡವಿದ್ರು ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? ಈ ಹಿಂದೆ ಕೂಡ ಇದೇ ರೀತಿಯಾದಂತಹ ಘಟನೆಗಳು ನಡೆದಿತ್ತು, ಸೊ ಮತ್ತೆ ನಡೆದಿದೆ, ಮುಂದೆ ಕೂಡ ನಡೆಯುವ ಚಾನ್ಸ್ ಇರುತ್ತೆ. ಯಾವ ರೀತಿ ಬ್ಯಾಂಕ್ ಅವರಾಗಿರ್ಬೋದು, ಪೊಲೀಸ್ ಅವರಾಗಿರ್ಬೋದು ಅಥವಾ ಅಲ್ಲಿ ಕೆಲಸ ಮಾಡುವಂಥ ಎಂಪ್ಲಾಯ್ಗಳು ಎಷ್ಟು ಅಂದರೆ ಅಲರ್ಟ್ ಆಗಿರ್ಬೇಕು ಸರ್?
ಅಲ್ಲ, ಇದು ಮೇಯ್ನ್ ಆಗಿರೋದು ಅಂದರೆ ಬಹುಶಃ ನಾವು ನೋಡಿದ ತಕ್ಷಣ ಏನಾಗುತ್ತೆ ಅಂದರೆ ಕೋರ್ಡಿನೇಷನ್ ಲ್ಯಾಪ್ಸ್ ಅಂತ. ಅಂದರೆ ಪೊಲೀಸರಿಗಿರ್ಬೋದು, ಇವ್ರು ಇರ್ಬೋದು, ಆಮೇಲೆ ಬ್ಯಾಂಕವ್ರು ಇರ್ಬೋದು, ಆಮೇಲೆ ಕ್ಯಾರಿ ಮಾಡೋವಂಥ ವೆಹಿಕಲ್ಸವ್ರು ಇರ್ಬೋದು. ಬಹುಶಃ ಅದು ಲ್ಯಾಪ್ಸ್ ಆಗಿರೋದ್ರಿಂದ ಈ ರೀತಿ ಆಗಿದೆ ಅಂತ ನನ್ನ ಅನಿಸಿಕೆ. ಅದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವರು ಉನ್ನತ ತನಿಖೆ ಮಾಡಿದ ಮೇಲೆ ಬಹುಶಃ ಅದ್ರ ಬಗ್ಗೆ ಗೊತ್ತಾಗುತ್ತೆ ಅಂತ ಅನ್ಸುತ್ತೆ.
ಸಾರ್ವಜನಿಕರಿಗೆ ಏನು ಕಿವಿ ಮಾತು ಹೇಳ್ತೀರಾ?
ಸಾರ್ವಜನಿಕರು ಅಷ್ಟೇ, ಅದು ಏನು ಈ ಥರದ್ದೆಲ್ಲ ಇದು ಮಾಡ್ಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ವಹಿಸ್ಬೇಕು. ಎಲ್ಲಾದ್ರೂ ಆಚೆ ಹೋದಾಗಲೂ ಅಷ್ಟೇ, ಏನಾದರೂ ಕ್ಯಾರಿ ಮಾಡ್ಬೇಕಾದ್ರೆ ಅಷ್ಟೇ, ಅದ್ರ ಬಗ್ಗೆ ಅವರು ಎಚ್ಚರಿಕೆ ವಹಿಸ್ಕೊಂಡು ಇದು ಮಾಡಬೇಕು. ಆಮೇಲೆ ಈ ಥರದ್ದೆಲ್ಲ ಜನಸಂಖ್ಯೆ ಜಾಸ್ತಿ ಆದಮೇಲೆ ಆಗ್ತಲೇ ಇರುತ್ತೆ. ಯಾವುದೇ ಕ್ರೈಮು, ಯಾವುದೇ ಈ ಥರ ಅಹಿತ ಘಟನೆ ನಡೆದೇ ಇರೋವಂಥ ಪ್ಲೇಸ್ಗಳೇನೇನು ಎಲ್ಲ ಪ್ಲೇಸಸಲ್ಲಿ ನಡೆದೇ ನಡೆಯುತ್ತೆ.
ಹ್ಮ್
ಅದ್ರ ಬಗ್ಗೆ ಸಾರ್ವಜನಿಕರು ಸಮೇತ ಎಚ್ಚೆತ್ತುಕೊಂಡು ಏನಿರೋದು. ಯಾಕಂದರೆ ನಾವು ಇರೋದು ರಾಜಧಾನಿಯಲ್ಲಿ.
ಹ್ಮ್
ರಾಜಧಾನಿ ಅಂತಂದರೆ ಎಲ್ಲ ದೇಶದ್ದು, ಎಲ್ಲ ರಾಜ್ಯಗಳದ್ದು, ಎಲ್ಲ ಇವ್ರದ್ದೆಲ್ಲ ಕಣ್ಣು ಇಲ್ಲೇ ಇರುತ್ತೆ.
ಹೌದು.
ಆಮೇಲೆ ಬೇರೆ ಬೇರೆ ಅಹಿತಕರ ಘಟನೆಗಳಿಗೆ ಇಲ್ಲೇ ನಡೆಯೋದಕ್ಕೇನೆ ಸುಮಾರು ಜನ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ಎಚ್ಚರಿಕೆ ಇಟ್ಕೊಂಡ್ಬಿಟ್ಟು ನಾವು ಏನು ಮಾಡ್ತೀವಿ ಅಂತ ಅದ್ರ ಬಗ್ಗೆ ಎಲ್ಲ ನೋಡಿ ಇದು ಮಾಡೋದು ಬೆಟರ್.
ಬೆಂಗಳೂರಲ್ಲಿ ನಡೆದ ರಾಬ್ರಿ ಪ್ರಕರಣದಿಂದ ಬಹಳಷ್ಟು ಜನ ಸಿಟಿ ಜನ ಅಲರ್ಟ್ ಆಗಿರುವಂಥದ್ದು. ಬನ್ನಿ, ಸೀನಿಯರ್ಸ್ ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಸಿಟಿಯಲ್ಲಿ ನಿನ್ನೆ ನಡೆದಂತಹ ಘಟನೆ ಅಂದ್ರೆ ATMಗೆ ಹಾಕುವಂತಹ ಹಣವನ್ನ ಕದ್ದು ಪರಾರಿಯಾಗಿರುವಂಥದ್ದು. ಸಿಟಿಯಲ್ಲಿ ಇದೇ ರೀತಿಯಾದಂತಹ ಘಟನೆಗಳು ಪ್ರತಿದಿನ ನಡೀತಾ ಇರುತ್ತೆ. ಸೊ ಬೆಂಗಳೂರು ಬಗ್ಗೆ ಏನ್ ಹೇಳ್ತೀರಾ? ಬೆಂಗಳೂರು ಸೇಫ್ ಅಂತ ಅನ್ಸುತ್ತೆ? ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಉದ್ಯಮಕ್ಕಾಗಿರ್ಬೋದು, ಎಜುಕೇಶನ್ಗಾಗಿರ್ಬೋದು, ಬಿಸ್ನೆಸ್ಗಾಗಿರ್ಬೋದು, ನಾವು ಬ್ಯಾಂಕಿಂದ ಹಣವನ್ನ ತೆಗೆದುಕೊಂಡು ಹೋಗಲೇಬೇಕಾದಂತಹ ಅನಿವಾರ್ಯತೆ ಇರುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಾಗ ಏನ್ ಹೇಳೋಕೆ ಇಷ್ಟಪಡ್ತೀರಾ ಸರ್?
ಮೇಡಮ್, ಮೊದಲಿಗೆ ನಾನು ಹೇಳೋದು, ಕರ್ನಾಟಕ ಪೊಲೀಸವ್ರಿಗೆ ಕೇಪಬಲ್ ಇದ್ದಾರೆ, ಅವ್ರಿಗೆ ಫಸ್ಟು ಫ್ರೀ ಹ್ಯಾಂಡ್ಸ್ ಕೊಡಬೇಕು. ಈ ಪೊಲಿಟಿಕಲ್ ಪವರಿಂದ ಅವ್ರಿಗೆ ಕಟ್ಟಾಕಿರೋದು ಕಾರಣ ಈ ಒಂದು ಕ್ರೈಮ್ ನಡೆಯೋಕ್ಕೆ ಕಾರಣ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಫಸ್ಟು ಅವ್ರಿಗೆ ಫಸ್ಟು ಫ್ರೀ ಹ್ಯಾಂಡ್ಸ್ ಕೊಡಬೇಕು. ಫ್ರೀ ಹ್ಯಾಂಡ್ಸ್ ಕೊಟ್ಟಾಗ ಈ ಕ್ರೈಮ್ ರೇಟ್ ಕಡಿಮೆ ಆಗ್ತದೆ. ಇಡೀ ದೇಶದಲ್ಲಿ ಉದ್ಯಾನ ನಗರಿ ಏನಿದೆ ಬೆಂಗಳೂರು, ಈ ಕ್ರೈಮ್ ರೇಟ್ ಆಗ್ತಾ ಇರೋದು ಕರ್ನಾಟಕ ಜನತೆಗೆ ಒಂದು ನೋವಿನ ಸಂಗತಿ. ಇಡೀ ಪ್ರಪಂಚನೇ ಬೆಂಗಳೂರು ನೋಡ್ತಾ ಇದೆ. ಗಾರ್ಡನ್ ಸಿಟಿ ಬೆಂಗಳೂರು, ಈ ಒಂದು ಕ್ರೈಮ್ ಆಗಿರೋದನ್ನು ತುಂಬ ನೋವಿನ ಸಂಗತಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮೊದಲಿಗೆ ಫ್ರೀ ಹ್ಯಾಂಡ್ಸ್ ಕೊಡಬೇಕು ಪೊಲೀಸ್ ಅವ್ರಿಗೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಎಸ್ ಸರ್, ಈಗ ಬಹುತೇಕ ಮಂದಿ ಪೊಲೀಸ್ ಇಲಾಖೆ ವೈಫಲ್ಯ ಕೂಡ ಇಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಪೊಲೀಸರು ಎಲ್ಲಾ ಕಡೆ ಗಸ್ತು ತಿರುಗ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ನಿನ್ನೆ ಹಾಡ ಹಗಲೇ ಈ ಕೃತ್ಯ ನಡೆದಿರುವಂತದ್ದು. ಹಾಗಾದ್ರೆ ಪೊಲೀಸ್ ಇಲಾಖೆಯ ಎಡವಟ್ಟು ಕೂಡ ಇಲ್ಲಿ ಕಾಣ್ತಾ ಇದೆ. ಟೆಕ್ನಾಲಜಿಯಲ್ಲಿ ಎಲ್ಲೋ ಹಿಂದೆ ಬಿದ್ದಿದ್ದಾರೆ ಅಂತ ಅನ್ಸುತ್ತಾ ನಮ್ಮ ಕರ್ನಾಟಕ ಪೊಲೀಸರು?
ಮೇಡಮ್, ಈ ಟೆಕ್ನಾಲಜಿ ಹಿಂದೆ ಬಿದ್ದಿದ್ದಾರೆ ಅನ್ನೋದಕ್ಕಿಂತ ಮುಂಚಿತವಾಗಿ ಇದು ಮುಂಜಾಗ್ರತಾ ಕ್ರಮ ಇರಬೇಕಾಗಿತ್ತು. ಇದು ಮುಂಜಾಗ್ರತಾ ಕ್ರಮವಾಗಿ ಅಷ್ಟೊಂದು ಭಾರಿ ಮೊತ್ತದ ಹಣ ಎತ್ಕೊಂಡ್ಬರ್ಬೇಕಾದ್ರೆ ಮುಂಜಾಗ್ರತಾ ಕ್ರಮ ಇರಬೇಕಾಗಿತ್ತು. ಆ ಕ್ರಮ ಇಲ್ಲದ ಕಾರಣ ಇದಾಗಿದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಮೇಡಮ್.
ಓಕೆ, ಈ ಹಿಂದೆ ಕೂಡ ಇದೇ ರೀತಿಯಾದಂತಹ ಘಟನೆಗಳು ನಡೆದಿತ್ತು.
ಮೇಡಮ್, ಇದಕ್ಕೆಲ್ಲ ಮುಂಜಾಗ್ರತೆ ಕ್ರಮ ವಹಿಸಿದ್ರೆ ಎಲ್ಲದಕ್ಕೂ ಒಳ್ಳೆಯದಾಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಸಾರ್ವಜನಿಕರಿಗೆ ಏನ್ ಕಿವಿ ಮಾತು ಹೇಳ್ತೀರಿ? ಯಾಕಂದ್ರೆ ನೀವಾಗ್ಲಿ ನಾವಾಗ್ಲಿ ಬ್ಯಾಂಕಿಂದ ಹಣ ತೆಗೆದುಕೊಂಡು ಹೋಗ್ತೀವಿ. ಈ ಸಂದರ್ಭದಲ್ಲಿ ನಮ್ಮನ್ನು ಫಾಲೋ ಮಾಡ್ಕೊಂಡು ಬರೋದಾಗಿರ್ಬೋದು, ಈ ರೀತಿಯಾದಂತಹ ಘಟನೆಗಳು ಬಹುತೇಕ ನಡೀತಾ ಇರುವಂತದ್ದು. ಸಾರ್ವಜನಿಕರು ಯಾವ ರೀತಿ ಅಲರ್ಟ್ ಆಗಿರ್ಬೇಕು?
ನಾನು ಹೇಳೋ ಸಾರ್ವಜನಿಕರು ಪೊಲೀಸರ ಜೊತೆ ಕೈ ಜೋಡಿಸ್ಬೇಕು. ಭಾರಿ ಮೊತ್ತದ ಹಣವನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ ಒಂದು ಸೆಕ್ಯೂರಿಟಿಯನ್ನು ಇಟ್ಕೊಂಡು ಹೋದರೆ ಎಲ್ಲರಿಗೂ ಒಳ್ಳೆಯದು. ನಾವು ಚೆನ್ನಾಗಿದ್ದರೆ ನಮ್ಮ ದೇಶ, ನಾವು ಚೆನ್ನಾಗಿದ್ದರೆ ನಮ್ಮೂರು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಮೇಡಮ್.
ಎಸ್, ನಮ್ಮ ಜೊತೆ ಸೀನಿಯರ್ಸ್ ಇದ್ದಾರೆ. ಸರ್, ನಿನ್ನೆ ನಡೆದಂತಹ ಘಟನೆ ಬೆಂಗಳೂರಲ್ಲಿ ರಾಬ್ರಿ ಆಗಿರುವಂಥದ್ದು. ಈ ಹಿಂದೆ ಕೂಡ ಬಹಳತೇಕವಾಗಿ ಆ ರಾಬ್ರಿಗಳು ನಡೀತಾ ಇದೆ. ಸೊ ಎಲ್ಲೋ ಒಂದು ಕಡೆ ಬೆಂಗಳೂರು ಅನ್ಸೇಫ್ ಅನ್ನೋ ಫೀಲಿಂಗ್ ಈಗಾಗಲೇ ಬಂದಿದೆ ಬಹುತೇಕ ಮಂದಿಗೆ. ಸೊ ಈ ಘಟನೆ ಎಲ್ಲ ನೋಡಿದಾಗ ನಾವು ಪ್ರತಿನಿತ್ಯ ಓಡಾಟ ಮಾಡುವಾಗ, ಯಾಕಂದ್ರೆ ಎಲ್ಲರೂ ಕೂಡ ಒಂದಲ್ಲ ಒಂದು ದಿವಸ ಅಮೂಲ್ಯ ವಸ್ತುಗಳನ್ನ ತೆಗೆದುಕೊಂಡು ಹೋಗ್ತಾರೆ, ಬ್ಯಾಂಕಿಂದ ಹಣ ತೆಗೆದುಕೊಂಡು ಹೋಗ್ತಾರೆ. ಈ ರೀತಿ ಪರಿಸ್ಥಿತಿ ಇರುವಾಗ ನಾವು ಎಷ್ಟು ಸೇಫ್ ಆಗಿರ್ಬೇಕು ಸರ್?
ನಮಸ್ಕಾರ. ಮೊದಲನೇದಾಗಿ ಬೆಂಗಳೂರು ಅನ್ಸೇಫ್ ಅನ್ನೋದು ಪ್ರೂವ್ ಆಗ್ತಾ ಇದೆ ಬರ್ತಾ ಬರ್ತಾ. ಒಂದೊಂದೇ ಇನ್ಸಿಡೆಂಟ್ ಆಗ್ತಾ ಇರೋದು, ಮೊನ್ನೆ ಗಲಾಟೆ ಆಗಿರೋದು ಇರಬಹುದು, ರಾಬರಿ ಆಗಿರೋದು ಇರಬಹುದು. ಜೊತೆಗೆ ನಾವು ಬೆಳಗ್ಗೆ ಮನೆ ಬಿಟ್ಟು ಹೋದಾಗ ವಾಪಸ್ ಬರ್ತೀವೋ ಇಲ್ವೋ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದಕ್ಕೆ ಮುಖ್ಯವಾದ ಕಾರಣ ಬಹುಶಃ ಬೆಂಗಳೂರು ಕ್ಲೈಮೇಟ್ ಅಂತ ಕಾಣಿಸುತ್ತೆ. ಬಹಳ ಚೆನ್ನಾಗಿದೆ, ಎಲ್ಲದಕ್ಕಿಂತ ಬೆಸ್ಟ್ ನಗರ ಇದೆ. ಅದಕ್ಕೋಸ್ಕರ ಎಲ್ಲರೂ ಬಂದು ಇಲ್ಲೇ ಸೆಟ್ಲ್ ಆಗೋಕ್ಕೆ ಇಷ್ಟಪಡ್ತಾರೆ. ಅಂದರೆ ಅದರಲ್ಲಿ ಬರೋರಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಆದರೆ ಆ ಕೆಟ್ಟವ್ರನ್ನ ತಡೆಯುವಂಥ ಕಾರ್ಯಕ್ರಮವನ್ನು ನಾವು ಸೀರಿಯಸ್ ಆಗಿ ತೊಗೊಂಡೇ ಹೋದರೆ ಬರುವ ವರ್ಷಗಳಲ್ಲಿ ಇನ್ನೂ ಭಾಳ ಕಷ್ಟ ಆಗ್ತದೆ. ಸೊ ಬರೋರನ್ನ ತಡಿಬೇಕು ಫಸ್ಟ್ ಆಫ್ ಆಲ್. ಅಂದರೆ ಹೊರಗಡೆಯಿಂದ ಬಂದು ಇಲ್ಲಿ ಸೆಟ್ಲ್ ಆಗ್ತಾ ಇದ್ದಾರಲ್ಲ, ಅವ್ರನ್ನ ಮೇಲೆ ಕಂಪ್ಲೀಟಾಗಿ ನಿಗಾ ಇಡಬೇಕಾಗುತ್ತೆ. ಅವ್ರು ಯಾರು ಬೇಕಾದ್ರೂ ಇರ್ಬೋದು, ಎಲ್ಲಿಂದ ಬೇಕಾದ್ರೂ ಬರ್ಬೋದು. ಯಾಕೆಂದರೆ ನಮಗೆ ಗೊತ್ತಾಗ್ತಾ ಇಲ್ಲ. ಮನೆ ಈಗ ಬಾಡಿಗೆ ತೊಗೊಳೋದಿರಲಿ, ಪರ್ಚೇಸ್ ಮಾಡೋದಿರಲಿ, ಯಾರು ಬಂದು ತೊಗೋತಾರೆ ನಮಗೆ ಗೊತ್ತಿಲ್ಲ. ಬೆಂಗಳೂರಿನಲ್ಲಿ ಪಕ್ಕದ ಮನೆಯಲ್ಲಿ ಬಾಡಿಗೆ ಯಾರು ಬರ್ತಾರೆ, ಪರ್ಚೇಸ್ ಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಿರೋದ್ರಿಂದ ನಾವು ಹೊರಗಡೆಯಿಂದ ಬರೋರ ಮೇಲೆ ಬಹಳ ನಿಗಾ ಇಡಬೇಕು. ಅದನ್ನು only government can take care of this ಅಂತ ನನಗೆ ಅನ್ನಿಸ್ತಾ ಇದೆ. ಧನ್ಯವಾದಗಳು.
ಸರಿ, ಎಲ್ಲೋ ಒಂದು ಕಡೆ ಕ್ರೈಮ್ ಸಿಟಿ ಅನ್ನೋ ಹೆಸರು ಈಗಾಗಲೇ ಬಂದಿರುವಂಥದ್ದು. ಸೊ ಈ ರಾಬ್ರಿಗಳನ್ನ ನೋಡುವಾಗ ಪೊಲೀಸ್ ಇಲಾಖೆ ಎಷ್ಟು ಅಲರ್ಟ್ ಆಗಿರ್ಬೇಕು, ಪೊಲೀಸ್ ಇಲಾಖೆ ಜೊತೆ ಸಾರ್ವಜನಿಕರು ಯಾವ ರೀತಿ ಕೈ ಜೋಡಿಸ್ಬೇಕು?
ಸಾರ್ವಜನಿಕರು ಹೇಗೆ ಇರಬೇಕು ಅಂತಂದರೆ, ಬಹುಶಃ ನನ್ನ ಪ್ರಕಾರ ನಾವು ಹೊರಡೋಕ್ಕೆ ಮುಂಚೆನೇ ಸ್ವಲ್ಪ ಏನಾದರೂ ರೆಡಿ ಮಾಡ್ಕೊಂಡು ಹೋಗಿರಬೇಕು, ಸ್ವಲ್ಪ ಸೆಲ್ಫ್ ಡಿಫೆನ್ಸ್ ಆದ್ರು ಕಲ್ತ್ಕೊಂಡಿರಬೇಕು ಮೊದಲನೇದಾಗಿ. ಎರಡನೇದಾಗಿ ಜಾಗರೂಕರಾಗಿರಬೇಕು. ಯಾರು ಏನು ಇಡ್ತಿದ್ದಾರೆ, ಎಲ್ಲಿ ಏನೇ ಇಟ್ಟರು ಕೂಡ ಅದು ಯಾಕೆ ಇಟ್ಟರು ಅನ್ನೋದನ್ನು ನೋಡಬೇಕಾಗಿದೆ. ಯಾಕೆ ಅಂತಂದರೆ ಪೊಲೀಸ್ನವರೇ ಎಲ್ಲ ಮಾಡ್ತಾರೆ ಅಂತಲ್ಲ, ನಾವು ಕೂಡ ಸ್ವಲ್ಪ ರೆಡಿ ಆಗಬೇಕಾಗತ್ತೆ. ಆ ಥರ ಪರಿಸ್ಥಿತಿ ನಿರ್ಮಾಣ ಆಗ್ತಿರೋದ್ರಿಂದ ನೀವು ಹೇಳಿದ್ರಿ, ಭಾಳ ಪೇಯ್ನ್ ಆಗ್ತದೆ ಅದು ಕೇಳೋದಕ್ಕೆ. ಬ್ಯಾಂಗ್ಳೂರು ಕ್ರೈಮ್ ಸಿಟಿ ಆಗಬಾರ್ದು ಅಂತ ಬೇಕು ಅನ್ನೋದಾದರೆ ಸಾರ್ವಜನಿಕರ ಜೊತೆಗೆ ಪೊಲೀಸ್ನವರು, ಪೊಲೀಸ್ನವ್ರ ಜೊತೆಗೆ ಗೌರ್ಮೆಂಟು ಎಲ್ಲರೂ ಕೂಡ ಸೇರಿಕೊಂಡು ಇದಕ್ಕೇನಾದರೂ ಒಂದು ಬಹಳ ಅತ್ಯ ಅಮಗ್ರವಾದಂತಹ ಕಾರ್ಯಕ್ರಮನ ತಗೊಳ್ಳೇಬೇಕಾಗಿದೆ.
ನಾವು ಬೆಂಗಳೂರಿನಲ್ಲಿ ಸುಮಾರು 50 ವರ್ಷದಿಂದ ಇಲ್ಲೇ ಹುಟ್ಟಿ ಬೆಳೆದಿದ್ದೀವಿ. ಮೊದಲೆಲ್ಲ ತುಂಬ ಈ ಥರದ್ದು ಏನು ರಾಬ್ರಿ ಆಗ್ತಿರ್ಲಿಲ್ಲ, ಎಲ್ಲೋ ಒಂದು ಸಣ್ಣ ಪುಟ್ಟದ್ದು ಆಗ್ತಿತ್ತು ಅಷ್ಟೇ, ಬಿಟ್ಟರೆ ಪಿಕ್ ಪಾಕೆಟ್ ಅಂತ ಆಗ್ತಿತ್ತು. ಈಗ ಒಬ್ಬ ಮನುಷ್ಯನಿಗೆ ದುಡ್ಡು ಬೇಕಾದಾಗ ಒಂದು ಮನುಷ್ಯನ ಕೊಂದಾಕ್ಬಿಡ್ತಾನೆ. ಈಗ ಅದೇ ಥರ ಆಗ್ತಾ ಇದೆ. ಸುಮ್ಮನೆ ಒಂದು ಸಣ್ಣ ಗಲಾಟೆ ಆಯಿತು ಅಂತೇಳಿ ಚಾಕು ತೊಗೊಂಬರ್ತಾರೆ, ಇನ್ನೊಂದು ತೊಗೊಂಬರ್ತಾರೆ, ಹೊಡಿಯೋದು ಬಡಿಯೋದು ಮಾಡ್ತಿದ್ದಾರೆ. ಮತ್ತು ಈ ಒಂದು ಬೆಂಗಳೂರು ನಗರದಲ್ಲಿ ವಿಶೇಷವಾಗಿ ಈ ರಾಬ್ರಿಗಳೆಲ್ಲ ಮೊದಲು ಆಗ್ತಾ ಇರಲಿಲ್ಲ. ನಾವು ನೋಡಿದಂಗೆ ಇತ್ತೀಚೆಗೆ ಒಂದು 20 ವರ್ಷದಿಂದ ಈ IT BT ಯಾವಾಗ ದೊಡ್ಡದಾಯಿತು ಅವಾಗೇನಾಯಿತು, ಎಲ್ಲರಿಗೂ ಹಣದ ಹಿಂದೆ ಪಿಶಾಚಿಗಳಾಗಿ ಬಿದ್ದಿದ್ದಾರೆ. ಹಣ ಬೇಕು ನಮಗೆ, ಲಾವಿಶ್ ಲೈಫ್ ಬೇಕು, ಅಂದರೆ ಉನ್ನತವಾದ ಜೀವನ ಮಾಡಬೇಕಾದ್ರೆ ದುಡ್ಡು ಬೇಕು ಅಂತ. ಮೌಲ್ಯಗಳೇ ಇಲ್ಲ, ಯಾವುದೇ ಒಬ್ಬ ವ್ಯಕ್ತಿಯನ್ನು ಪ್ರೀತಿಯಿಂದ ಗೌರವ ನೋಡ್ತಾ ಇಲ್ಲ. ಹಾಗಾಗಿ ನಾವು ವಿಶೇಷವಾಗಿ ಈ ಒಂದು ನಗರದಲ್ಲಿ ಏನು ಮಾಡಬೇಕು ಅಂದರೆ ಪೊಲೀಸರ ಜೊತೆಗೆ ಸರ್ಕಾರ ಜೊತೆಗೆ ಯುವ ಪಡೆಯನ್ನು ಕಟ್ಕೋಬೇಕು. ನಾವೆಲ್ಲ ಮಾಡ್ತಾಯಿದ್ವಿ ಮೊದಲು. ರಾಬ್ರಿ ಆಗಬೇಕಾದ್ರೆ ರಾತ್ರಿ ಏನು ಮಾಡ್ತಾಯಿದ್ವಿ, ನಾವೆಲ್ಲ ಒಂದು ಸಂಘಟನೆ ಮಾಡ್ಕೊಳ್ತಾ ಇದ್ವಿ. ಏನಂದರೆ ರಾತ್ರಿ ಯಾರು ನಮ್ಮ ಮನೆಗೆ ನಮ್ಮ ಊರು ಕಳ್ಳರು ಬರಬಾರ್ದು, ನಮ್ಮ ರಸ್ತೆ ಬರಬಾರ್ದು ಅಂತ. ಹಾಗೆ ಯುವ ಪಡೆಯನ್ನು ತಯಾರು ಮಾಡಿ ಅವ್ರನ್ನ ಈ ದೇಶವನ್ನು, ಈ ರಾಜ್ಯವನ್ನು, ವಿಶೇಷವಾಗಿ ಬೆಂಗಳೂರು ನಗರ, ಇದು ಅಂತಾರಾಷ್ಟ್ರೀಯ ಮಟ್ಟದ ನಗರ, ಈ ನಗರದಲ್ಲಿ ಸೇಫ್ಟಿ ಬೇಕು. ಯಾರ್ಯಾರು ಬರ್ತಾ ಇದ್ದಾರೆ, ಕನ್ನಡಿಗರಿಂದ ಇಲ್ಲಿ ಏನು ತಪ್ಪಾಗ್ತಾ ಇಲ್ಲ, ಆಗ್ತಾ ಇರೋದೆಲ್ಲ ಬೇರೆ ರಾಜ್ಯಗಳಿಂದ ಬೇರೆ ರಾಷ್ಟ್ರಗಳಿಂದ ಬಂದವರಿಂದನೇ ದರೋಡೆಗಳು ಜಾಸ್ತಿ ಆಗ್ತಿದೆ. ಮೊನ್ನೆ ಈಗ ನೋಡಿ, ಒಂದು CMS 7 ಕೋಟಿ ಕಳ್ತನ ಆಗಿರೋದೆಲ್ಲನೂ ಬೇರೆ ರಾಜ್ಯದವರೇ. ನಮ್ಮ ರಾಜ್ಯದವ್ರು ಇದ್ದಾರೆ, ಯಾರೂ ಇನ್ವಾಲ್ವ್ಮೆಂಟ್ ತೊಗೊಂಡಿಲ್ಲ. ನಮ್ಮ ರಾಜ್ಯ ತೊಗೊಂಡು ತಪ್ಪೇ, ಯಾರೇ ಮಾಡೋದು ತಪ್ಪೇನೆ. ಆದರೆ ಇಲ್ಲಿ ಸೆಕ್ಯೂರಿಟಿ ಸೇಫ್ ಅಂದರೆ ಪೊಲೀಸ್ ಇಲಾಖೆ ಸ್ವಲ್ಪ ತುಂಬಾ ಸೇಫ್ಟಿ ಕೊಡ್ತಾ ಇಲ್ಲ ಅಂತ ನನ್ನ ಅನಿಸಿಕೆ.
ಎಸ್, ನೀವು ಹೇಳಿದ್ರಿ ಈಗ ಗಸ್ತು ತಿರುಗ್ತಾ ಇದ್ದಾರೆ ಪೊಲೀಸರು, ನೀವು ಹೇಳಿದ ಯುವಕರ ಪಡೆ ಕೂಡ, ಪೊಲೀಸರ ಜೊತೆ ಸಾರ್ವಜನಿಕರು ಕೂಡ ಕೈ ಜೋಡಿಸೋದಕ್ಕೆ ರೆಡಿ ಇದ್ದಾರೆ.
ಸಹಾಯ ಮಾಡಬೇಕು. ಹೌದು ಹೌದು.
ಯಾಕೆ ಪೊಲೀಸ್ ಇಲಾಖೆ ಸಾರ್ವಜನಿಕರನ್ನ ಕರೆದು ಕ್ರೈಮ್ ಅನ್ನ ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತಾ ಇದೆ? ಅದು ಎಲ್ಲೋ ಒಂದ್ ಕಡೆ ಸರಿಯಾದ ರೀತಿ ಅನ್ವಯ ಆಗ್ತಾ ಇಲ್ಲ ಅಂತ ಹೇಳ್ಬೋದು ಸರ್, ಏನ್ ಹೇಳ್ತೀರಾ?
ಇಲ್ಲ, ಏನಂತ ಹೇಳಿದ್ರೆ ಪೊಲೀಸ್ನವ್ರ ಜೊತೆ ಕೈ ಜೋಡಿಸ್ಬೇಕಾದ್ರೆ ಪೊಲೀಸ್ನವರು ಸಾರ್ವಜನಿಕ ಸಹಾಯ ಮಾಡಬೇಕು. ಈಗ ಯಾರಾದ್ರು ಒಬ್ಬ ವ್ಯಕ್ತಿ ಹೋಗ್ತಾ ಇರ್ತಾನೆ, ಅಲ್ಲೇನು ತೊಂದರೆ ಆದಾಗ ಹೊಡೆದಾಡ್ತಿರ್ತಾರೆ, ಬಡ್ದಾಡ್ತಿರ್ತಾರೆ. ಆಮೇಲೆ ಏನಾಗುತ್ತೆ, ಅಲ್ಲಿ ಏನಾದ್ರು ಒಬ್ಬ ವ್ಯಕ್ತಿ ಸಹಾಯಕ್ಕೆ ಹೋದರೆ ಅವನ್ನೇ ಹೊಡೆದಾಕ್ಬಿಡ್ತಾರೆ, ಅವನಿಗೆ ಚಾಕು ಚೂರಿ ಹಾಕ್ಬಿಡ್ತಾರೆ. ಹಾಗಾಗಿ ಏನಾಗುತ್ತೆ, ಯಾರು ಸಾರ್ವಜನಿಕರು ಅಲ್ಲಿ ಹೋಗಲ್ಲ. ಕ್ರೈಮ್ ಯಾರೋ ಆಗ್ತಾ ಬಿಡ್ಸಕ್ಕೆ ಹೋದರೆ ಅವನಿಗೆ ಹೊಡೆದ್ಬಿಡ್ತಾರೆ. ಹಾಗಾಗಿ ಪೊಲೀಸ್ನವ್ರು ಏನು ನಮ್ಗೆ ಕೊಡಬೇಕು ಅಂದರೆ ಸಹ ಸಪೋರ್ಟ್ ಮಾಡಿ, ನಿಮ್ಮಲ್ಲಿ ಕೇಸ್ ಹಾಕಲ್ಲ, ಮಾತು ಮುಂಚೆ FIR ಅಂದ್ಬಿಡ್ತಾರೆ. ಅವ್ನು ತಪ್ಪು ಮಾಡಿದಾನೋ ಇಲ್ವೋ ಗೊತ್ತಿಲ್ಲ, ಹಂಗೆ ಆಗಬಾರ್ದು. ಮೊನ್ನೆ ನಾನೊಂದು ಕಡೆ ಹೋಗಿದ್ದೆ, ಎಲ್ಲೋ ಒಂದು ಕಡೆ ಒಂದು ಜೈಲಲ್ಲಿ ಹೋಗಿದ್ದೆ, ರಾಮನಗರದಲ್ಲಿ ಯೂತ್ಸ್ಗೆ ಮನೋ ಇದು ಮಾಡೋಕ್ಕೆ ಹೋದಾಗ ಅಲ್ಲೆಲ್ಲ ಯುವಕರೇ ಇದ್ದರು, 17 ವರ್ಷದಿಂದ 25 ವರ್ಷದ ಯುವಕರೇ ಇದ್ದರು. ಅವರೆಲ್ಲ ಅಳ್ತಿದ್ರು, ಸರ್ ನಾವೇನಿಲ್ಲ ಅಲ್ಲಿ ನಿಂತ್ಕೊಂಡಿದ್ವಿ, ನಮ್ಮ ತೊಗೊಂಡು ಹೋಗಾಕ್ಬಿಟ್ರು ಸರ್ ಅಂತ, ಗೊತ್ತಿಲ್ಲ ವಿಚಾರಣೆ ಕೈದಿಗಳು ಅಂತ. ಹಾಗಾಗಿ ನಾನು ಹೇಳ್ತೀನಿ, ಜನಗಳಿಗೂ ಸ್ವಲ್ಪ ಪೊಲೀಸ್ ಅನ್ನೋದು ಭಯ ಅನ್ನೋಕ್ಕಿಂತ ಸೌಹಾರ್ದತೆ ಇರಬೇಕು, ಪ್ರೀತಿ ವಿಶ್ವಾಸ. ಬನ್ನಿ, ನಾವು ಸಪೋರ್ಟ್ ಮಾಡ್ತೀವಿ, ಬನ್ನಿ ನೀವೆಲ್ಲ ಸೇರ್ಕೊಳ್ಳಿ ಅಂದಾಗ ಏನಾಗುತ್ತೆ, ಈ ಕ್ರೈಮ್ ಕಡಿಮೆ ಆಗ್ತಾ ಹೋಗುತ್ತೆ. ಪೊಲೀಸ್ನವ್ರ ಸಹಕಾರ ಬೇಕು, ನಾವು ಯುವ ಪಡೆಗಳನ್ನ ಕಟ್ಕೋಬೇಕು, ಎಲ್ಲರಿಗೂ ಇದನ್ನು ಗೈಡೆನ್ಸ್ ಮಾಡಬೇಕು, ಮಾರ್ಗದರ್ಶನ ಮಾಡಬೇಕು. ಇಲ್ಲ ಈ ಥರದ್ದು ಮಾಡಬಾರ್ದು, ದುಡಿ ದುಡಿ ದುಡಿತೀನು, ದುಡಿಮೆಯೇ ದೇವರು. ರಾಜ್ಕುಮಾರ್ ಹೇಳಿದಾರೆ ಆಗಲೇ, ದುಡಿಮೆಯೇ ದೇವರು ಅಂತ. ನಮ್ಮಲ್ಲಿ ಏನಾಗ್ತಿದೆ ಅಂದರೆ ಬೇಗ ಹಣ ಮಾಡಬೇಕು, ಅದಕ್ಕೆ ಇದೆಲ್ಲ ಆಗ್ತಾ ಇದೆ. ಬೇಗ ಹಣ ಅಂದರೆ ನಾನು ದೊಡ್ಡ ಕಾರ್ ತೊಗೋಬೇಕು, ವಿಮಾನದಲ್ಲಿ ಹಾರಬೇಕು ಅಷ್ಟೇ ಇರುತ್ತೆ ವಿನಃ ಅದಲ್ಲ. ನಾನು ದುಡಿಬೇಕು, ನನಗೆ ಊಟಕ್ಕೆ ಬೇಕು, ನನ್ನ ನಂಬಿರುವಂಥ ನನ್ನ ಕುಟುಂಬಕ್ಕೆ ಬೇಕು. ಹಾಗೆ ನನ್ನ ಸಮಾಜ. ಬೆಂಗಳೂರು ಇಷ್ಟೊಂದು ದೊಡ್ಡ ನಗರ ಇರಬೇಕಾದ್ರೆ ಇವತ್ತು ದೊಡ್ಡ ಬೃಹತ್ ನಗರ ಆಗಿದೆ. ಈ ನಗರದಲ್ಲಿ ಸೇಫ್ಟಿ ಇಲ್ಲ ಅಂದರೆ ಮುಂದಕ್ಕೆ ಏನಾಗುತ್ತೆ, ಇದು ಕ್ರೈಮ್ ಸಿಟಿ ಆಗಿಬಿಡುತ್ತೆ, ಆಗ್ತಾ ಇದೆ. ಹಾಗೆ ಹಂಗೆ ಆಗಬಾರ್ದು ಅಂದರೆ ಈಗಲಿಂದನೇ ನಿಮ್ಮಂಥ ಮೀಡಿಯಾದವರು, ಮಾಧ್ಯಮದವ್ರು ತುಂಬಾ ಇಂಪಾರ್ಟೆಂಟು. ಯಾಕಂದರೆ ಈಗ ನಾವು ರಾಜಕಾರಣ ಬಿಟ್ಕೊಂಡು ಕಾರ್ಯಾಂಗ ನ್ಯಾಯಾಂಗ ಅದೆಲ್ಲ ಬಿಟ್ಟು ನಿಮ್ಮಂಥ ಮೀಡಿಯಾದವರಿಂದನೇ ಇವೆಲ್ಲ ಮಾಡೋಕ್ಕೆ ಸಾಧ್ಯ. ಇಂಥ ಈಗ ಏನು ನಮ್ಮನ್ನು ನೀವು ಸಂದರ್ಶನ ಮಾಡ್ತಿದ್ರಿ, ಈ ಥರ ಎಲ್ಲ ಕಡೆಗೆ ಇದು ಆಗಬೇಕು. ಈಗ ಜೀ ಮೀಡಿಯಾ ಅಂತ ಹೇಳ್ತಿದ್ರಿ, ಎಷ್ಟು ಕಡೆ ಇದು ನೀವು ಮಾಡ್ತೀರಿ ಅಷ್ಟು ಜನ ಎಚ್ಚೆತ್ಕೊಳ್ತಾರೆ. ಸೊ ತುಂಬ ಸಂತೋಷ ನಮ್ಮನ್ನು ಸಂದರ್ಶನ ಮಾಡೋದಕ್ಕಾಗಿ ಧನ್ಯವಾದ. ನಾವು ಖಂಡಿತ ಸಪೋರ್ಟ್ ಮಾಡ್ತೀವಿ ಇದಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ, ಸಾರ್ವಜನಿಕರು ಒಂದೊಂದು ರೀತಿಯಾದಂತಹ ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸಿರುವಂಥದ್ದು. ಪೊಲೀಸ್ ಇಲಾಖೆ ಟೆಕ್ನಾಲಜಿಯಲ್ಲಿ ಯಾವ ರೀತಿ ಇನ್ನೂ ಕೂಡ ಇಂಪ್ರೂವ್ ಆಗಬೇಕು, ಹಾಗೇನೆ ಸಾರ್ವಜನಿಕರು ಯಾವ ರೀತಿ ಅಲರ್ಟ್ ಆಗಿರಬೇಕು, ಬೆಂಗಳೂರಲ್ಲಿ ಪ್ರತಿ ಹೆಜ್ಜೆಗೂ ಕೂಡ ನಾವು ಹೋಗುವಾಗ ಎಷ್ಟು ಸೇಫ್ ಆಗಿರಬೇಕು ಅನ್ನೋ ವಿಚಾರವನ್ನ ಬಹಳಷ್ಟು ಮಂದಿ ತಮ್ಮ ತಮ್ಮ ಒಪಿನಿಯನ್ಗಳನ್ನ ಹೇಳ್ತಾ ಹೋದ್ರು. ನೋಡ್ತಾ ಇರಿ Zee Kannada News. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನೀಲ್, Zee Kannada News.